ಎಂಟು ವರ್ಷ ಕಳೆದರೂ ಕೂಡ ಕರ್ನಾಟಕದಲ್ಲಿ ತಮಗೆಲ್ಲ ತಿಳಿದಿರೋ ಪ್ರಕಾರ ದಲಿತರಿಗೆ ಅನ್ಯಾಯ ಆಗ್ತಲೇ ಬರ್ತಾ ಇದೆ ಸನ್ಮಾನ್ಯ ಬಸವಿಂಗಪ್ಪ ಅವರು ಕೆ ಎಚ್ ರಂಗನಾಥ್ ಸಾಯವರು ಎಸ್ನರಾಜಯ್ಯನವರು ಅವರು ಅವರೆಲ್ಲರೂ ಕೂಡ ನಮ್ಮ ಸಮುದಾಯದ ಹಿರಿಯ ನಾಯಕರು ಅವ್ರಿಗೂ ಕೂಡ ಅನೇಕ ಬಾರಿಗಳಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ತಪ್ಪಿಸಿದ್ದಾರೆ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ತಮ್ಗೆ ಗೊತ್ತಿರೋ ಪ್ರಕಾರ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮದೇ ಆದಂತ ನಾವೆಲ್ಲ ಕೂಡ ದಲಿತರು ಹಿಂದುಳಿದವರದವರು ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಕಾಂಗ್ರೆಸ್ ಅನ್ನು ಬೆಂಬಲಿಸ್ಕೋಸ್ಕರ ಆವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಹಲವಾರು ಜನರ ಪಿತೂರಿಯಿಂದ ನಮ್ಮೂರನೇ ಒಬ್ಬರನ್ನ ಮುಖ್ಯಮಂತ್ರಿ ಸ್ಥಾನದ ಅಭ್ಯರ್ಥಿಯನ್ನು ಸೋಲಿಸಿ ರಾಜ್ಯದ ಚುಕ್ಕಾಣಿಗಳು ಐದು ವರ್ಷನೂ ಕೂಡ ನಾವೆಲ್ಲ ಸಮುದಾಯ ಅವರಿಗೆ ಸಹಕಾರವನ್ನು ನೀಡ್ತಾ ಬಂದಿದೆ ಮತ್ತೆ ಎಂಟು ವರ್ಷಗಳ ಕಾಲ ಸತತವಾಗಿ ಒಬ್ಬ ಪರಿಶಿಷ್ಟ ಜನ ಸಮುದಾಯದ ಒಬ್ಬ ನಾಯಕರು ರಾಜ್ಯದಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ಎರಡು ಬಾರಿ ಅಧಿಕಾರಕ್ಕೆ ಈಗ ಮತ್ತೆ ಅನೇಕ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಲ್ಲವರ್ಗ ಜನ ಯಾರು ಅಭಿವೃದ್ಧಿಯಲ್ಲಿ ಅಧಿಕಾರಕ್ಕೆ ಬಂದಿಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವಂಥದ್ದು ತಮಗೆಲ್ಲ ಗೊತ್ತಿದೆ ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ಪಕ್ಷ ಏನು ಕರ್ನಾಟಕದಲ್ಲಿ ಬರೋದೇನು ಅಂತ ಸಮೀಕ್ಷೆಗಳು ಹಲವಾರು ಸಮೀಕ್ಷೆಗಳು ತಾವು ಹೇಳಿದ್ರ ಇಪ್ಪತ್ತ್ಮೂರಲ್ಲಿ ಆ ಸಂದರ್ಭದಲ್ಲಿ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೆ ಎಚ್ ಮುನಿಯಪ್ಪನವರು ಸತೀಶ್ ಜಾರಕಿಹೊಳಿ ಅವರು ಮಾದೇವಪ್ನವರೆಲ್ಲ ಸೇರಿ ಚಿತ್ರದುರ್ಗದಲ್ಲಿ ಐದರಿಂದ ಆರು ಲಕ್ಷ ಜನ ಸೇರಿಸಿ ಆದಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಒಂದು ಸಮಾವೇಶವನ್ನು ಮಾಡಿ ನಾವು ನಿಮ್ಮ ಆಶಯಕ್ಕೆ ಭದ್ರಾಗಿರ್ತೇವೆ ದಲಿತರು ಎಲ್ಲರೂ ಕೂಡ ರಾಜ್ಯದಲ್ಲಿ ಎಡ ಬಲ ಗೋರಿ ಲಂಬಾಣಿ ಸಣ್ಣ ಸಣ್ಣ ಜಾತಿಗಳು ಕೂಡ ಕಾಂಗ್ರೆಸ್ ಬೆಂಬಲಿಸಿ ನಾವು ಒಳ ಜಾರಿಗೆ ತರ್ತೇವೆ ನಾವು ದಲಿತರ ಅಭಿವೃದ್ಧಿ ಏನು ಇದೆ ಅದಕ್ಕೆಲ್ಲ ಕಂಕಣ ಭದ್ರ ಅಂತ ಅಂತೇಳಿ ಒಂದು ಸಮಾವೇಶವನ್ನು ತಗೊಂಡು ತೀರ್ಮಾನವನ್ನು ಐತಿಹಾಸಿಕ ತೀರ್ಮಾನವನ್ನ ತಗೊಂಡ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನ ಎಲ್ಲಾ ದಲಿತ ವರ್ಗದವರು ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ಬೆಂಬಲಿಸಿದ್ರು ಬೆಂಬಲಿಸಿದ ಕಾರಣದಿಂದ ಮೂವತ್ತೆಂಟು ಸ್ಥಾನಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ಕಾರಣ ಮತ್ತೊಂದು ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅವನತಿ ಇದ್ದಂತ ಸಂದರ್ಭದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವರು ನಮ್ಮ ರಾಜ್ಯದ ಸೋಲಿನ ಸರ್ದಾರರಾದಾಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತ ಸಂದರ್ಭದಲ್ಲಿ ಕರ್ನಾಟಕದ ಪ್ರಜ್ಞಾವಂತ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನ ಯೋಚನೆ ಮಾಡಿದರು ಇವತ್ತು ಡೆಲ್ಲಿನಲ್ಲಿ ಕಾಂಗ್ರೆಸ್ ಪಕ್ಷದ ಚಿಕ್ಕಾಣಿಯನ್ನು ಒಬ್ಬ ದಲಿತ ನಾಯಕ ಹಿಡಿದಿದ್ದಾರೆ ನಾವೆಲ್ಲರೂ ಕೂಡ ಅವ್ರ ಕೈಯನ್ನು ಬಲಪಡಿಸಬೇಕು ಈ ರಾಜ್ಯದಲ್ಲಿ ಖರ್ಗೆ ಅವರ ನೇತೃತ್ವದಲ್ಲಿ ಚುನಾವಣೆ ಸಂಪೂರ್ಣ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ರೆ ಖರ್ಗೆ ನಾಯಕತ್ವಕ್ಕೆ ಬೆಲೆ ಸಿಗ್ತದೆ ಅಂತೇಳಿ ರಾಜ್ಯದಿಂದಲೇ ಶುರು ಮಾಡಬೇಕು ಅಂತೇಳಿ ಎಲ್ಲ ಪ್ರಜ್ಞಾವಂತ ಮತದಾರರು ಕೂಡ ಖರ್ಗೆಯವರ ನಾಯಕತ್ವ ಪರಮೇಶ್ವರ ನಾಯಕತ್ವ ಸತೀಶ್ ಜಾರಕಿಹೊಳಿ ಅವರ ನಾಯಕತ್ವ ಮುನಿಯಂತ್ ಅವರ ನಾಯಕತ್ವವನ್ನು ಮತ್ತೆ ಸತೀಶ್ ಜಾರಕಿಹೊಳಿ ನಾಯಕತ್ವವನ್ನು ಎಲ್ಲ ಒಪ್ಪಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಬಹುಮತವನ್ನು ನೀಡಿ ಇವತ್ತು ರಾಜ್ಯದಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೇವೆ ಎಲ್ಲ ಪ್ರಜ್ಞಾವಂತ ಮತದಾರರು ಇಂಥ ಒಂದು ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಚರ್ಚೆ ಮುನ್ನೆಲೆ ಬಂದಿದೆ ಹಿಂದೇನು ಕೂಡ ಹದಿಮೂರರಿಂದ ಹದಿನೆಂಟರಲ್ಲೂ ಕೂಡ ಬಂದಿತ್ತು ಇಪ್ಪತ್ ಮೂರರಲ್ಲೂ ಕೂಡ ಮುಖ್ಯಮಂತ್ರಿ ಆಗುವಂತದ ಸಂದರ್ಭದಲ್ಲೂ ಕೂಡ ಕೆಲವರು ತಪ್ಪಿಸಿದ್ರು ಈಗ ಇಪ್ಪತ್ತ್ ಮೂರರಲ್ಲಿ ನಾವು ಅಧಿಕಾರಕ್ಕೆ ತಂದಿದ್ದೇವೆ ನಮ್ಗೆ ಮುಖ್ಯಮಂತ್ರಿ ಮಾಡಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ ನಾವು ಯಾರು ವಿರುದ್ಧವಾದಂತಹ ಸಂಘಟನೆ ಅಲ್ಲ ಇವರು ಯಾರು ವಿರುದ್ಧವಾಗಿ ನಾವು ಅವ್ರಿಗೆ ಅಧಿಕಾರಕ್ಕೆ ಸಿಗ್ಬಾರ್ದು ಅಂತ ಹೇಳ್ತಾ ಇಲ್ಲ ಎಪ್ಪತ್ತೆಂಟು ವರ್ಷ ಕಳೆದರೂ ಕೂಡ ನಮ್ಮದು ಸಮುದಾಯದ ಒಬ್ಬ ನಾಯಕರನ್ನ ಈ ರಾಜ್ಯದ ಅಧಿಕಾರ ಚುಕ್ಕಾಣಿ ಇಟ್ಟಿರುವಂಥ ಸಂದರ್ಭವನ್ನ ನಾವು ಹೈಕಮಾಂಡು ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ ಈಗಿರುವಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ನಮಗೆ ಅವಕಾಶವನ್ನ ಕಲ್ಪಿಸ್ಕೊಳ್ಬೇಕು ಈ ಅವಕಾಶ ಕಲ್ಪಿಸ್ಕೊಳ್ಲಿಲ್ಲ ಅಂತಂದ್ರೆ ತಿರ್ಗಾ ಮತ್ತೆ ಅವನತಿ ಅಂತ ಕಾಂಗ್ರೆಸ್ ಪಕ್ಷ ಇನ್ನೊಂದು ಐದರಿಂದ ಹತ್ತು ವರ್ಷ ರಾಜ್ಯದಲ್ಲಿ ಅಧಿಕಾರಿ ಬರೋಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದ್ರೆ ನಮ್ಮಲ್ಲಿ ಈಗ ಪ್ರಜ್ಞಾವಂತ ಮತದಾರರು ದಲಿತ ಮತದಾರರು ಏನಿದ್ದೀವಿ ಒಂದು ನಾವು ಅವೇರ್ನೆಸ್ ಬಂದಿದೆ ಈಗ ನಮ್ಮ ರಾಜ್ಯ ಇಷ್ಟು ವರ್ಷ ಆದರೂ ಕೂಡ ನಮ್ಮ ಹೆಸರು ಯಾರು ಹೇಳ್ತಾ ಇಲ್ವಲ್ಲ ಬರೀ ಅವರು ಬೇರೆ ವರ್ಗದವರು ಹೆಸರನ್ನೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದ ಜನತೆ ಎಷ್ಟು ಪ್ರಜ್ಞಾವಂತಿದ್ದಾರೆ ಇವತ್ತು ಅಸೆಂಬ್ಲಿ ನೀವು ನೋಡಬೇಕು ಯಾವ ರೀತಿಯಲ್ಲಿ ನಮ್ಮ ಸಮರ್ಪಕವಾದಂತಹ ಉತ್ತರವನ್ನ ನಮ್ಮ ರಾಜ್ಯದ ನಾಯಕರು ಕೊಡ್ತಾ ಇದಾರೆ ಯಾವ ರೀತಿ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ ಗೃಹ ಸಚಿವರು ಕೆಲಸ ಮಾಡ್ತಾ ಇದಾರೆ ಎ ಸಿ ಅಧ್ಯಕ್ಷರು ಯಾವ ರೀತಿ ಇಡೀ ದೇಶ ಸುತ್ತಾಡಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಎಂಬುದನ್ನ ಎಲ್ಲ ಜನ ಯೋಚನೆ ಮಾಡ್ತಾ ಇದ್ದಾರೆ ಈ ಅವಕಾಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇರ್ಬೋದು ಅಥವಾ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಇರಬಹುದು ರಾಹುಲ್ ಗಾಂಧಿ ಇರ್ಬೋದು ಸೋನಿಯಾ ಗಾಂಧಿ ಇರ್ಬೋದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಈ ರಾಜ್ಯದಲ್ಲಿ ದಲಿತರನ್ನ ಕರ್ಗೇನೆ ಮಾಡಿ ನಮ್ಮಲ್ಲಿ ಸೀನಿಯರ್ ಈ ರಾಜ್ಯ ಇವತ್ತು ದೇಶದಲ್ಲಿ ಅಧಿಕಾರವನ್ನು ಅನುಭವಿಸ್ತಾ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದಾರೆ ಅವರು ಮಾಡೋದ್ರಿಂದ ನಮ್ಗೆ ಅಭ್ಯಂತರ ಇಲ್ಲ ತದನಂತರದಲ್ಲಿ ಏಳು ವರ್ಷ ಕ್ಷೇತ್ರ ನಮ್ಮ ಅಧ್ಯಕ್ಷರಾಗಿ ಲೋಕಸಭಾ ಸದಸ್ಯರಾಗಿ ಕೋಲಾರದಲ್ಲಿ ಕೆಲಸ ಮಾಡಿ ರಾಜ್ಯದಲ್ಲೂ ಪ್ರಸ್ತುತ ಮಂತ್ರಿ ಆಗಿದ್ದಾರೆ ಕೆ ಎಚ್ ಮುನಿಯಪ್ಪ ಸಾಹೇಬರು ಮತ್ತೆ ಪರಮೇಶ್ವರ್ ಸರ್ ಎಂಟು ವರ್ಷಗಳ ಕಾಲ ಸುದೀರ್ಘವಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಮತ್ತೊಂದು ಸಾರಿ ಸಮ್ಮಿಶ್ರ ಸರ್ಕಾರವನ್ನು ಅಧಿಕಾರಕ್ಕೆ ತಂದಂತ ಕೀರ್ತಿ ಈಗ ಅವರ ನೇತೃತ್ವದಲ್ಲಿ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾಗಿ ಅನೇಕ ಐದು ಗ್ಯಾರಂಟಿ ಯೋಜನೆಗಳನ್ನು ತಂದಂತ ಪ್ರಣಾಳಿಕ ಸಮಿತಿ ಅಧ್ಯಕ್ಷರು ಅವರ ಪ್ರಣಾಳಿಕೆ ಮುಖಾಂತರ ನಾವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೇವೆ ಮತ್ತೆ ಮಾದೇವರ್ ಇದ್ದಾರೆ ಮತ್ತೆ ಸತೀಶ್ ಜಾರಕಿಹೊಳಿ ಇದ್ದಾರೆ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ನೀವು ಐದು ದಿನದಲ್ಲಿ ಯಾರಿಗಾದರೂ ಮಾಡಿ ನಮಗೆ ಕೊಡುವಂತಹ ನಮಗೆ ಸ್ಥಾನವನ್ನು ನಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಕೊಡಬೇಕು ಅಂತೇಳಿ ಈ ರಾಜ್ಯದ ಎಲ್ಲ ನಮ್ಮ ಜನಗಳನ್ನ ನಮ್ಮ ಪ್ರೇರೇಪಿಸಿ ನಮ್ಮ ಜನಕ್ಕೆ ಮನವರಿಕೆ ಮಾಡಿಕೊಳ್ಬೇಕು ಆ ಮುಖ್ಯಮಂತ್ರಿ ಸ್ಥಾನ ನಮಗೆ ಅಂತ ಪಕ್ಷದಲ್ಲಿ ಕಿತ್ಕೊಳ್ಳೋ ಅಂತ ವ್ಯವಸ್ಥೆಯನ್ನು ಕೂಡ ರಾಜ್ಯದ ಜನತೆ ನಾವು ಸಿಡಿದ್ರಂಥ ವ್ಯವಸ್ಥೆಯನ್ನು ಕೂಡ ನಾವು ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಸಂಘಟನೆ ಕೂಡ ಎಲ್ಲ ಕಟ್ಟು ಮತದಾರರು ಮಾಡ್ತಾ ಇದೀವಿ ಯಾಕೆಂದ್ರೆ ಯಾರು ಕೂಡ ಬನ್ನಿ ಕುತ್ಕೊಳ್ಳಿಂತ ಯಾರು ಕೊಡಲ್ಲ ನಮ್ ಕುರ್ಚಿಯನ್ನ ಕಿತ್ಕೊಂಡ ಕಾಲ ಬಂದಿದ್ರೆ ಎಲ್ಲ ದಲಿತರು ಕೂಡ ಒಗ್ಗಟ್ಟ ರಾಜ್ಯದಲ್ಲಿ ಯಾರು ಕೂಡ ದಲಿತ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯನೇ ಇಲ್ಲ ಆ ಮಟ್ಟದ ನಾಯಕರು ಯಾರು ಕೂಡ ಇಲ್ಲ ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ನಾವು ಯಾವುದೇ ಕೆಪಿಸಿಸಿ ಅಧ್ಯಕ್ಷರು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಇಲ್ಲ ಅವ್ರಿಗೆ ಇನ್ನೂ ಬಹಳಷ್ಟು ಟೈಮ್ ಇದೆ ಇಪ್ಪತ್ತೆಂಟಕ್ಕೆ ಸಾರಿ ನೀವೇ ಅಧಿಕಾರಕ್ಕೆ ತನ್ನಿ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ನಾವ್ ಕೂಡ ನಮ್ಗೆ ಅಭ್ಯಂತರ ಇಲ್ಲ ಇಡೀ ರಾಮನಗರ ಜಿಲ್ಲೆಲ್ಲೂ ಕೂಡ ಪ್ರಜ್ಞಾವಂತ ಎಲ್ಲಾ ದಲಿತ ಮತದಾರ ಆಕಿರೋದಕ್ಕೋಸ್ಕರ ನಾಲ್ಕೂರು ಕ್ಷೇತ್ರದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಗೆದ್ದಿರೋದು ನಾವೇನಾದ್ರೂ ದಲಿತರು ಕೈಕೊಂಡ್ರೆ ನಾಲ್ಕು ಸೀಟು ಗೆಲ್ಲಲ್ಲ ಇಲ್ಲಿ ಆ ಮಟ್ಟದ ಒಗ್ಗಟ್ಟನ ಸ್ಥಿತಿ ಪ್ರದರ್ಶನ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ ಹೈಕಮಾಂಡ್ ಕೂಡ ಯೋಚನೆ ಮಾಡಬೇಕು ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಳಿಯುವಂತ ಸಂದರ್ಭ ಬಂದಾಗ ಮುಂದುವರಿದಕ್ಕೆ ನಮ್ಮ ಅಭ್ಯಂತರ ಇಲ್ಲ ಐದು ಇಲ್ಲಿ ಇಳಿಯೊಂದು ಸಂದರ್ಭ ಬಂದಾಗ ದಲಿತ ನಾಯಕರ ಹೆಸರನ್ನ ಹೇಳಿಲ್ಲ ಅಂತಂದ್ರೆ ರಾಜ್ಯದ ಜನತೆ ದಲಿತ ನಾಯಕರು ಯಾರು ಕೂಡ ಸುಮ್ಮನೆ ನಿಮ್ಗೆ ಬಿಡೋದಿಲ್ಲ ಆದ್ರೆ ಬೀದಿಗಳಿದ್ದಾರೆ ರಾಜ್ಯ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತೇವೆ ವಿಧಾನಸೌಧಕ್ಕೂ ಕೂಡ ಮುಖ್ಯ ಹಾಕುವಂತ ಕೆಲಸವನ್ನ ನಾವು ಮಾಡ್ತೇವೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲ ಯಾಕೆಂದ್ರೆ ಎಷ್ಟು ದಿನ ಅನ್ಯಾಯ ಸಹಿಸ ಅನ್ಯಾಯ ಸೇರಿಸಿಕೊಂಡು ಕಾಂಗ್ರೆಸ್ ಪಕ್ಷದ ದಲಿತರಿಗೆ ಅನೇಕ ಆಯ್ಕೆ ಇದೆ ದಯಮಾಡಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ರಾಜ್ಯದ ಮುಖ್ಯಮಂತ್ರಿಗಳು ಎಸ್ ಸಿ ಸಿ ಅಧ್ಯಕ್ಷರು ಕರ್ನಾಟಕದ ನೂರ ಮೂವತ್ತೆಂಟು ಜನ ಎಲ್ಲಾ ಶಾಸಕರು ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಈ ಒಂದು ಅವಕಾಶವನ್ನ ದಲಿತರಿಗೆ ಒಬ್ಬ ಮುಖ್ಯಮಂತ್ರಿ ಮಾಡುವಂತ ಅವಕಾಶವನ್ನ ತಾವೆಲ್ಲ ಕಲ್ಪಿಸಿಕೊಡ್ಬೇಕು ಕಾಂಗ್ರೆಸ್ ಪಕ್ಷ ಯಾವತ್ತು ಕೂಡ ದಲಿತರು ಹಿಂದುಳಿದ ನಾವು ತೋರಿಸ್ಕೊಡ್ಬೇಕು ಅದು ಇಡೀ ದೇಶಕ್ಕೆ ರಾಜ್ಯದಿಂದಲೇ ಒಂದು ಬಲವಾದಂತಹ ಮೆಸೇಜ್ ಸಂದೇಶವನ್ನು ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾಗಡಿ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಮಾಗಡಿ ತಾಲೂಕು ಒಂದೇ ಅಲ್ಲ ಎಲ್ಲ ನಮ್ಮ ರಾಜ್ಯದ ದಲಿತ ನಾಯಕರುಗಳು ಎಲ್ಲ ಮತ್ತು ಎಲ್ಲ ಜಿಲ್ಲೆ ತಾಲೂಕು ಮಟ್ಟಗಳಲ್ಲಿ ನಾವು ಈ ದಲಿತರ ಒಂದು ಹೋರಾಟಕ್ಕೆ ಕರೆಯನ್ನ ಕೊಡ್ತಾ ಇದ್ದಾರೆ ಎಲ್ಲರೂ ಕೂಡ ಒಗ್ಗಟ್ಟಾಗ್ತಾ ಇದ್ದಾರೆ ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದು ಸೈದ್ಧಾಂತಿಕ ನಿಲುವನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ ನಮ್ಮಲ್ಲಿ ಯಾವುದೇ ಅವ್ಯವಸ್ಥೆಗಳು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೇವೆ ನಮ್ಗೆ ಅವಕಾಶ ಸಿಗ್ಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಅವಕಾಶವನ್ನು ತಾವೆಲ್ಲ ಹೈಕಮಾಂಡ್ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮಾಗಡಿ ತಾಲೂಕಿನ ದಲಿತ ಸಂಘಟನೆಗಳ ಪರವಾಗಿ ನಾನು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ ತಮ್ಮೆಲ್ಲರಿಗೂ ಕೂಡ ನಾನು ನಮ್ಮ ಸಮನ್ವಯ ಸಮಿತಿ ಮತ್ತು ಸಮುದಾಯ ಜನಸೇವಾ ಟ್ರಸ್ಟ್ ಪರವಾಗಿ ಸ್ವಾಗತವನ್ನು ಕೋರ್ತಾ ಇವತ್ತಿನ ಪತ್ರಿಕಾಗೋಷ್ಠಿ ಬಗ್ಗೆ ನಮ್ಮಷ್ಟೇ ಅಂತ ಹೇಳಿದ್ದಾರೆ ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಇವತ್ತು ರಾಜಕೀಯದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂಥರ ಟ್ರಾನ್ಸಿಷನ್ ಆಗಿದೆ ಅಧಿಕಾರ ನವಂಬರ್ ಕ್ರಾಂತಿ ಅಂತ ಕೆಲವರು ಹೇಳ್ತಿದ್ದಾರೆ ಕ್ರಾಂತಿಯೋ ಭ್ರಾಂತಿಯೋ ಸೆಕೆಂಡ್ರಿ ಅದರ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗೋಣ ಆದರೆ ಇವತ್ತು ರಾಜ್ಯದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ ಬಾಬಾ ಸಾಹೇಬ್ರ ಅವಿರತ ಹೋರಾಟದ ಪರವಾಗಿ ಫಲವಾಗಿ ತಳ ಸಮುದಾಯಗಳಲ್ಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬೆಳವಣಿಗೆ ಆಗ್ತಾಯಿದೆ ಚಿಂತನೆಯೂ ಕೂಡ ಬೆಳೀತಾ ಇದೆ ವೈಚಾರಿಕತೆಯೂ ಬೆಳೀತಾ ಇದೆ ಇವತ್ತಿನ ಈ ರಾಜಕೀಯ ಪರಿಸ್ಥಿತಿಗೆ ಈ ತಳ ಸಮುದಾಯದ ಒಂದು ಪ್ರಶ್ನೆ ಕೂಡ ಬಂದಿದೆ ಏನು ಆ ಪ್ರಶ್ನೆ ಕೇಳ್ಕೊಂಡಿದ್ದೇನೆ ಸ್ವತಂತ್ರ ಬಂದು ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಇಡೀ ರಾಷ್ಟ್ರದಲ್ಲಿ ಒಬ್ಬ ದಲಿತ ಪ್ರಧಾನಮಂತ್ರಿ ಆಗಬೇಕಾಗಿಲ್ಲ ಅದೇ ಥರ ಕರ್ನಾಟಕಕ್ಕೆ ಸೀಮಿತವಾಗಿ ಮಾತಾಡೋದು ಅಂದ್ರೆ ಕರ್ನಾಟಕದಲ್ಲಿ ಇದುವರೆಗೂ ಕೂಡ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡಿಲ್ಲ ಇದು ಕೂಡ ಒಂದು ಆಶೆ ಇದೆ ಆದರೆ ಇವತ್ತಿನ ಪರಿಸ್ಥಿತಿ ಒಳಗಡೆ ಮುಖ್ಯಮಂತ್ರಿಗಳು ಬದಲ ಬದಲಾಗಬೇಕು ಅನ್ನೋದು ನಮ್ಮ ಉದ್ದೇಶ ಮೂಲ ಉದ್ದೇಶ ಅಲ್ಲ ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಆಲ್ರೆಡಿ ಇದ್ದಾರೆ ಕುರ್ಚಿಯೇನು ಖಾಲಿ ಇಲ್ಲ ನಮ್ಮ ಆಶಯ ಇದು ಈ ಪತ್ರಿಕಾಗೋಷ್ಠಿ ಮೂಲಕ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಒಟ್ಟಾರೆ ತಳ ಸಮುದಾಯದ ಪರವಾಗಿ ಎಲ್ಲ ನೊಂದವರ ಪರವಾಗಿ ಮತ್ತೆ ಪ್ರಾಮಾಣಿಕತೆಯನ್ನು ಶುದ್ಧ ರಾಜಕಾರಣವನ್ನು ಬಯಸುವಂಥ ನಿಷ್ಕಳಂಕ ವ್ಯಕ್ತಿಯ ರಾಜಕಾರಣವನ್ನು ಬಯಸುವಂಥ ನೈತಿಕತೆಯ ರಾಜಕಾರಣವನ್ನು ಬಯಸುವಂಥ ಎಲ್ಲರ ಪರವಾಗಿ ನಮ್ಮ ಮನವಿ ಏನು ಅಂತೇಳಿದ್ರೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆ ಬದಲಾಗುತ್ತೋ ಏನೋ ಎರಡನೇ ಪ್ರಶ್ನೆ ಆದರೆ ಬದಲ ಸುದ್ದಿ ಅಂದರು ಜೋರಾಗಿದೆ ಮಾಧ್ಯಮಗಳಲ್ಲಿ ಎದ್ದು ಎದ್ದು ಒದ್ದಾಡ್ತಾ ಇದೆ ಆ ಸುದ್ದಿ ನಮ್ಮ ಮನವಿ ಏನು ಅಂದರೆ ಮುಖ್ಯಮಂತ್ರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಇಡೀ ಸಮುದಾಯ ಇಡೀ ಎಲ್ಲ ಜಾತಿಯ ಬಡವರು ಕೂಡ ಪ್ರಶಂಸೆಯನ್ನು ಮಾಡಿದ್ದಾರೆ ನಮ್ಮ ವಿನಮ್ರ ಮನವಿ ಅಂದರೆ ಹೈಕಮಾಂಡ್ಗೆ ಇವತ್ತು ರಾಜ್ಯದಲ್ಲಿ ಏನಾದರೂ ಮುಖ್ಯಮಂತ್ರಿಯ ಹುದ್ದೆಯನ್ನು ಬದಲಾವಣೆ ಮಾಡಿದ್ದೇ ಆದಲ್ಲಿ ಮಾಡಿದ್ದೆ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಿದ್ದೇ ಆದಲ್ಲಿ ನಮ್ಮ ಒಂದು ಸಣ್ಣ ಆಶಯ ಇದೆ ಕರ್ನಾಟಕಕ್ಕೆ ಒಬ್ಬ ದಲಿತರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಆಶೆ ಇದೆ ಯಾಕೆ ನಾನು ಹೇಳಿದಂಗೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಎಲ್ಲರನ್ನು ಗದ್ಗೆ ಗದ್ಗೆ ಕುಣಿಸೋದೇ ನಮ್ಮ ದಲಿತ ಸಮುದಾಯದ ಕೆಲಸ ಆಗಿದೆ ಬರೀ ಬೇಡೋದೇ ನಮ್ಮ ಸಂಸ್ಕೃತಿ ಆಗ್ಬಿಟ್ಟಿದೆ ನಮಗೊಂದು ಆತಂಕ ಕಾಣ್ತಾ ಇದೆ ಇಷ್ಟೆಲ್ಲ ಇದ್ರೂ ಕೂಡ ದಲಿತರನ್ನೇ ಯಾಕೆ ಯಾವ ಪಕ್ಷದವರು ಮುಖ್ಯಮಂತ್ರಿ ಮಾಡ್ತಾ ಇಲ್ಲ ಸಣ್ಣ ಸಣ್ಣ ಸಮುದಾಯದವರು ಅವನ್ನ ವಿರೋಧ ಮಾಡ್ತಿಲ್ಲ ಪ್ರಶಂಸೆ ಮಾಡ್ತೀವಿ ಎಲ್ಲ ಸಮುದಾಯದವರು ಇವಾಗ ಎಂಥದ್ದು ರಜಪೂತ ಸಂಸ್ಥ ಸಮುದಾಯದವರಾಗಿದ್ದಾರೆ ಕುರ್ಬ ಸಮುದಾಯದವರಾಗಿದ್ದಾರೆ ಲಿಂಗಾಯತ ಸಮುದಾಯದವರಾಗಿದ್ದಾರೆ ಬ್ರಾಹ್ಮಣ ಸಮುದಾಯದವರಾಗಿದ್ದಾರೆ ಒಕ್ಕಲಿಗ ಸಮುದಾಯದವರಾಗಿದ್ದಾರೆ ಎಲ್ಲರೂ ಆಗಿದ್ದಾರೆ ಅದು ಬಹುಸಂಖ್ಯಾತವಾಗಿರುವಂಥ ಮತ್ತೆ ನಾಡಿನ ಮೂಲ ನಿವಾಸಿಗಳಾದಂಥ ನಮ್ಮ ಎಸ್ ಸಿ ಎಸ್ ಟಿಗಳಲ್ಲಿ ಯಾರು ಯಾಕೆ ಮುಖ್ಯಮಂತ್ರಿ ಆಗ್ತಾ ಇಲ್ಲ ಇದು ನಮ್ಮ ಆತಂಕ ಆಗಿದೆ ಅದು ಹೈಕಮಾಂಡ್ಗೆ ಇವತ್ತು ಈ ಕಾಂಗ್ರೆಸ್ ನಲ್ಲಿರುವಂತ ಮಂತ್ರಿಗಳಿದ್ದಾರೆ ಎಸ್ ಸಿ ಎಸ್ ಟಿಗಳು ಮುಖ್ಯಮಂತ್ರಿಗಳಾಗೋ ಅರ್ಹತನೇ ಇಲ್ಲ ಅಂತ ಏನಾದ್ರು ನಿರ್ಣಯ ಮಾಡಿಕೊಂಡು ಅವರ ಒಂದು ಅನುಮಾನ ಕೂಡ ಕಾಣ್ತಿದೆ ಇದು ಈ ಅನುಮಾನ ಅವರು ಹೈಕಮಾಂಡ್ ಬಗ್ಗೆ ಗೌರವದೊಂದಿಗೆ ಹೇಳ್ತಾ ಇರುವಂತ ಮಾತಿದು ಇವತ್ತು ರಾಜ್ಯದಲ್ಲಿ ದಲಿತ ಸಮುದಾಯದಲ್ಲಿ ನೀವು ತಾವೇ ನೋಡಿದೆ ಹಲವಾರು ಜನ ಇದ್ದಾರೆ ನಾವಿವ್ರನ್ನೇ ಮಾಡಿ ಅಂತ ಏನು ಹೇಳ್ತಾ ಇಲ್ಲ ಇವಾಗ ಉದಾಹರಣೆಗೆ ಎಂಟು ಬಾರಿ ಎಂ ಪಿ ಆಗಿದ್ದಂತ ಕೆ ಎಚ್ ಮುನಿಯೊಬ್ಬರು ಇದ್ದಾರೆ ವೈಚಾರಿಕತೆ ಬೀಜವನ್ನು ಬಿತ್ತುತ್ತಾ ಇರುವಂತಹ ಸತೀಶ್ ಇದ್ದಾರೆ ಅವೆಲ್ಲದಕ್ಕಿಂತ ಮುಖ್ಯವಾಗಿ ಕಾಂಗ್ರೆಸ್ ಎರಡ್ ಸಾವಿರದ ಹದಿಮೂರರ ಟೈಮ್ನಲ್ಲಿ ಹುಡುಕೋ ಸ್ಥಿತಿಗೆ ಹೋಗ್ಬಿಟ್ಟಿದ್ದಾಗ ನಿಸ್ತೇಜ ಆಗಿದ್ದಾಗ ಕಾಯಿ ಆಗಿ ಆತಂಕ ಮಡುಗಟ್ಟಿದಾಗ ಕಾಯ ವಾಚ ಮನಸ್ಸ ಮನೆ ಮಟ್ಟ ಬಿಟ್ಟು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪುನರುಚಿಯನ್ನು ಕೊಡಿಸಿದ್ರೆ ಕಾಂಗ್ರೆಸ್ ನಡಿಗೆ ಜನರ ಕಡೆಗೆ ಅಂತೇಳಿ ಜನಪರ ಕಾರ್ಯಕ್ರಮವನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ಗೆ ಅನ್ನ ತಂದವರು ಪುನರ್ಜೀವವನ್ನು ತಂದಂಥವ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಅವರ ಜೀವನದಲ್ಲಿ ಮೂವತ್ತೈದು ವರ್ಷಗಳ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದ ರಾಜಕಾರಣಿ ಒಂದು ಕಾಂಡ್ರವರ್ಷಿಗಳು ಇಲ್ಲದ ರಾಜಕಾರಣಿ ಎಲ್ಲವನ್ನು ಕೂಡ ಸಂವಿಧಾನ ಬದ್ಧವಾಗಿ ಮಾಡುವಂತ ರಾಜಕಾರಣಿ ಇದ್ದಾರೆ ಅಂತವರಿಗಿಂತ ಬೇಕಾ ಮಾಧೇವಪ್ಪ ಸಾಹೇಬರು ಇದ್ದಾರೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂವಿಧಾನವನ್ನ ಇಂಟರ್ ಒಂದು ಸೆಮಿನಾರ್ನ ಬೆಂಗಳೂರಿನಲ್ಲಿ ಮಾಡೋದ್ರ ಮೂಲಕ ಸಂವಿಧಾನದ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅರಿವನ್ನು ಉಂಟು ಮಾಡಿದ್ದಾರೆ ಇದಕ್ಕಿಂತ ಇನ್ನೇನು ಅರ್ಹತೆಗಳು ಬೇಕಾಗಿದೆ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷವನ್ನು ಬೆಳೆಸ್ತಾ ಇರುವಂತವ್ರು ಎಲ್ಲರಿಗೂ ಗೊತ್ತಿದ್ದೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಸಮುದಾಯದವರೇ ಅದರಲ್ಲೂ ದಲಿತರಂತೂ ಟೇಕನ್ ಇಟ್ ಗ್ರಾಂಟ್ ಅಂತ ಹಬ್ಬ ಹಾಕಿದ ಆಗಮರ ಅಂತ ಇದಾರೆ ಇರ್ಲಿ ಇದನ್ನ ದುರುಪಯೋಗ ಮಾಡ್ಕೋಬಾರದು ಅನ್ನೋದು ನಮ್ಮ ಮುಖಂಡರುಗಳಲ್ಲಿ ಮನವಿ ಇವತ್ತು ನಾವು ಮನವಿ ಮಾಡ್ತಾ ಇದ್ದೀವಿ ರಾಜ್ಯದಲ್ಲಿ ಮತ್ತೆ ಸಿದ್ಧ ಏನಾದ್ರೂ ಮುಖ್ಯಮಂತ್ರಿ ಬದಲಾವಣೆ ಆದಲ್ಲಿ ಕಡ್ಡಾಯವಾಗಿ ನಮ್ಮ ದಲಿತ ಸಮುದಾಯದ ಒಬ್ಬರನ್ನ ಶುದ್ಧ ರಾಜಕಾರಣವನ್ನು ನಾನು ಶುದ್ಧ ರಾಜಕಾರಣವನ್ನ ರಾಜಕಾರಣವನ್ನು ನಿರ್ಮಲ ರಾಜಕಾರಣಿ ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣವನ್ನ ಇರುವಂತ ಪರಮೇಶ್ವರ್ ಅಂತ ಯಾರು ಮಾಡಲಿ ಮಲ್ಲಿಕಾರ್ಜುನ್ ಖರ್ಗೆ ಸೇಬರೇ ಮುಖ್ಯಮಂತ್ರಿ ಆದರೂ ಇನ್ನೂ ನಮಗೂ ಖುಷಿನೇ ಇನ್ನೇ ಮುತ್ಸದ್ದಿ ಇವತ್ತು ಕಾಂಗ್ರೆಸ್ನ ಕಟ್ಟೋದಿಕ್ಕೆ ಎ ಐ ಸಿ ಸಿ ಪ್ರೆಸಿಡೆಂಟ್ ಮಾಡದಂಥವ್ರು ಇವತ್ತು ಯಾಕೆ ರಾಜ್ಯಕ್ಕೆ ಒಬ್ಬ ದಲಿತನ ಮುಖ್ಯಮಂತ್ರಿ ಮಾಡೋ ತೀರ್ಮಾನ ಮಾಡ್ತಾ ಇಲ್ಲ ಇದನ್ನ ಅವಲೋಕನ ಮಾಡಬೇಕು ಅಂತ ಮನವಿ ಯಾಕೆ ಅಂದ್ರೆ ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಈ ಬದಲಾಗ್ತಿರುವಂತಹ ಕೋಮಾದಿಗಳ ಹಟ್ಟಾಸ ನೆಲೆ ಗೋಬರಿಸ ಅಂದ್ರೆ ಒಂದು ಸುಳ್ಳನೇ ವಿವಿಧ ಶೈಲಿ ಹೇಳಿ ಜನರು ಮೋಡಿ ಅಂತ ರಾಜಕಾರಣ ಬೆಳೀತಾ ಇದೆ ಮನುಷ್ಯ ಮನುಷ್ಯನ ಕಂದಕ ಉಂಟು ಮಾಡುವಂತ ರಾಜಕಾರಣ ಬೆಳೀತಾ ಇದೆ ಲಿಖಿತ ಸಂವಿಧಾನವನ್ನು ಕೊಳ್ಳಿ ಇಟ್ಟು ಅಲಿಖಿತ ಸಂವಿಧಾನದ ಇಟ್ಕೊಂಡು ಆಡಳಿತ ಮಾಡಬೇಕು ಅನ್ನೋ ಅಕ್ಷರನ ಬೆಳೀತಾ ಇದೆ ಇದು ದೇಶದ ಸಮಗ್ರ ಐಕ್ಯತೆಯಿಂದ ಒಳ್ಳೇದಲ್ಲ ಭಾರತ ಭಾರತ ಉಳಿಬೇಕು ಅಂದ್ರೆ ಸಂವಿಧಾನ ಉಳಿಬೇಕಾಗಿದೆ ಸಂವಿಧಾನ ಉಳಿಬೇಕು ಅಂದ್ರೆ ಸಂವಿಧಾನವನ್ನು ಆರಾಧಿಸುವಂತವ್ರು ಬರಬೇಕಾಗಿದೆ ಇವಾಗ ಮಾನ್ಯ ರಾಹುಲ್ ಗಾಂಧಿ ಇದ್ದಾರೆ ಅವ್ರ ಬಗ್ಗೆ ಅಪಾರವಾದ ಗೌರವ ಸಂವಿಧಾನದ ಬಗ್ಗೆ ಇವತ್ತೇನಾದ್ರು ಅರಿವನ್ನು ಉಂಟು ಮಾಡ್ತಿದ್ರೆ ಕೋಮುವಾದಿಗಳ ಬಗ್ಗೆ ದಿಟ್ಟವಾಗಿ ನೇರವಾಗಿ ಮಾತಾಡ್ತಾ ಇದ್ರೆ ರಾಹುಲ್ ಅವರು ಅವ್ರಿಗೆ ಸಂವಿಧಾನದ ಬಗ್ಗೆ ಎಷ್ಟು ಒಲವಿದೆಯೋ ಅದೇ ಥರ ಸಮುದಾಯದ ಬಗ್ಗೆನೂ ಕೂಡ ಒಲವಿದೆ ಅಂತ ನಾವು ಅಂದ್ಕೊಂಡು ಈ ಪತ್ರಿಕಾಗೋಷ್ಠಿಯ ಮೂಲಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗಿದ್ದೇ ಆದಲ್ಲಿ ಎಸ್ ಸಿ ದಲಿತ ಸಮುದಾಯದವ್ರನ್ನ ಮುಖ್ಯಮಂತ್ರಿಯನ್ನು ಮಾಡಬೇಕು ಅದನ್ನು ಶುದ್ಧವಾಗಿರುವಂಥವ್ರು ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ನಮ್ಮ ಮನವಿ ಆಗಿದೆ ಯಾಕೆಂದರೆ ಇವತ್ತು ಬರೀ ದಲಿತರು ಅಂತ ಹೇಳಿದ್ರೆ ಓಟಿಗೆ ಬ್ಯಾನರ್ ಕಟ್ಟೋರು ಪೋಸ್ಟ್ರು ಕಟ್ಟೋರು ಗೆಲ್ಲಿಸೋರು ಒಂದು ಸುದ್ದಿ ಏನಾಗ್ತದೆ ಎಷ್ಟೋ ಕ್ಷೇತ್ರದಲ್ಲಿ ನಾವು ರಾಜ್ಯ ರಾಜಕಾರಣದಲ್ಲಿ ನೋಡಿದ್ದೀವಿ ಆ ಗೆಲ್ಲಿಸುವಾಗ ಪಾಪ ದಲಿತ ಸಮುದಾಯದವರು ಇರ್ತಾರೆ ಯಾರು ಆ ಅಭ್ಯರ್ಥಿ ಗೆಲ್ಲುವಾಗ ವಿರೋಧಿಸಿರ್ತಾರೋ ಈ ಅಭ್ಯರ್ಥಿ ಗೆದ್ದು ವಿರೋಧಿಸಿದವರು ಅಧಿಕಾರದಲ್ಲಿರ್ತಾರೆ ಪಾಪ ಮನೆ ಮಟ್ಟ ಬಿಟ್ಟು ಎರಡು ಮಕ್ಕಳು ಬಿಟ್ಟು ಅವ್ರನ್ನ ಗೆಲ್ಲಿಸ್ತರು ಫುಟ್ಪಾತಲ್ಲಿ ನಿಂತಿರ್ತಾರೆ ಇದು ಅನಾಗರಿಕ ನಡೆ ನಿಜವಾಗೂ ಪ್ರಜ್ಞಾವಂತಿ ಇದ್ರೆ ಒಂದು ಮುಂದಿನ ದಿನಗಳಲ್ಲಿ ಒಂದು ರಾಷ್ಟ್ರದ ಐಕ್ಯತೆ ಸಂವಿಧಾನ ಉಳಿಬೇಕು ಅಂತ ಕೇಳಿದ್ರೆ ಕೂಡ ಕಾಂಗ್ರೆಸ್ ಅನಿವಾರ್ಯ ಅಂತ ಅನಿಸಿದ್ರೆ ಹೈಕಮಾಂಡ್ಗೆ ದಲಿತರ ಮತಗಳು ನಮ್ಗೆ ಅನಿವಾರ್ಯ ಯಾಕೆಂದ್ರೆ ಜನ ಎಚ್ಚೆತ್ಕೊತಾ ಇದ್ದಾರೆ ಈ ನಮ್ಮಪ್ಪ ಏನೋ ರೋಡಲ್ಲಿ ಚಪ್ಪಲಿ ಹಿಡ್ಕೊಂಡು ಮೇಲೆ ಪಂಚ ಹಾಕೊಂಡು ಊರಾಚೆ ಹೋಗ್ತಿದ್ದ ಇವತ್ತು ಆ ಕಾಲ ಬದಲಾಗಿದೆ ನಮ್ಮ ಮಕ್ಕಳು ಮಕ್ಕಳು ಶೂ ಹಾಕೊಂಡು ನಡಾಗಿಲ್ಲೋಗೋ ಕಾಲ ಬಂದಿದೆ ಅಂದ್ರೆ ಪ್ರಜ್ಞಾವಂತಿಕೆ ಬಂದಿದೆ ಹೂ ಈ ಶೂ ಅನ್ನೋ ಪ್ರಶ್ನೆ ಬಂದಿದೆ ಇದವರ ಹಿತಕಾರಿಗಳು ಯಾರು ನಮ್ಮ ಅನ್ನೋ ಪ್ರಶ್ನೆ ಮಾಡಿ ಬಂದಿದೆ ಬೆಂಡೆ ಮಾತಾಡಿ ನಮ್ಮನ್ನು ದುರುಪಯೋಗ ಮಾಡ್ಕೊಳ್ತಿರೋರು ಯಾರು ನಮ್ಮನ್ನು ಶ್ರೇಯಸ್ಸು ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತಿರೋರು ಯಾರು ಅವಲೋಕನ ಶಕ್ತಿ ಬಂದಿದೆ ಇದನ್ನು ದಯವಿಟ್ಟು ಹೈಕಮಾಂಡ್ ತಿಳ್ಕೋಬೇಕು ತಿಳ್ಕೊಳ್ತದೆ ಅಂತ ನಮಗೆ ಭಾವನೆ ಇದೆ ಯಾಕೆಂದರೆ ಮನೆ ಖರ್ಗೆ ಸಾಹೇಬರಲ್ಲಿ ಇದಾರೆ ಅಲ್ಲಿ ಅವರು ದಯಮಾಡಿ ಈ ಒಂದು ಸಂಕಷ್ಟ ರಾಜಕಾರಣ ಇದು ಮುಂದೆ ಟಿ ಪಿ ಜೆಡ್ ಪಿ ಎಲ್ಲ ಬರ್ತಿದೆ ಇನ್ನ ಎರಡು ವರ್ಷಕ್ಕೆ ರಾಜ್ಯ ಚುನಾವಣೆ ಕೂಡ ಬರ್ತಾ ಇದೆ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಸಮಸ್ತ ಸಮಸ್ತ ಬರೀ ದಲಿತರಷ್ಟೇ ಅಲ್ಲ ಯಾರ್ಯಾರಿಗೆ ಶುದ್ಧ ರಾಜಕಾರಣ ಬೇಕಾಗಿದೆ ಯಾರ್ಯಾರಿಗೆ ಮನುಷ್ಯ ಮನುಷ್ಯನ ಪ್ರೀತಿಸುವಂತ ಗುಣ ಅಂತ ಮಗುವು ಗುಣ ಒಳ್ಳೆಂತ ತಾಯಿ ಗುಣ ಒಳ್ಳೆಂತ ರಾಜಕಾರಣಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಬಹುತೇಕರಿಗಿದೆ ಕೆಲವರು ಮಾತಾಡದೇ ಇರ್ಬೋದು ಅದಕ್ಕೆ ನಾವೇನ್ ಮಾಡ್ತಿದ್ದೀವಿ ಇವತ್ತು ಸಿಗ್ತದೆ ಇವತ್ತು ಸಿಕ್ತದ ಅಧಿಕಾರ ಇವತ್ತು ಸಿಗ್ತದ ಅಧಿಕಾರ ಇವತ್ತು ಸಿಕ್ತದ ಅಧಿಕಾರ ಅಂತ ಹೇಳಿ ಎಲ್ಲಿ ಗುಂಡಿಗೆ ಅಂತ ಈಗ ಮಾಧ್ಯಮದ ಮೂಲಕ ಧ್ವನಿಯನ್ನು ಎತ್ತಾ ಇದ್ದೀವಿ ಯಾಕೆಂದ್ರೆ ಈ ಧ್ವನಿಗಳನ್ನ ಹೈಕಮಾಂಡ್ ಮುಟ್ಸೋರು ನೀವೇನೆ ಈ ಹಿನ್ನೆಲೆಯಲ್ಲಿ ನಮ್ಮ ಭಾವನೆಗಳನ್ನ ಇದು ಆರೋಗ್ಯಕರವಾಗಿ ಪಕ್ಷ ಹೈಕಮಾಂಡು ಪರಿಗಣಿಸಬೇಕಾಗಿದೆ ಯಾಕೆಂದ್ರೆ ನಾಡಿನ ಒಂದು ಶ್ರೇಯಸ್ಸನ್ನು ಬೆಳೆಸುವಂಥ ಸಮುದಾಯ ಇದು ಮೂಲ ನಿವಾಸಿಗಳು ಈ ಭಾವನೆ ಎಗ್ಲೆಕ್ಟ್ ಮಾಡಬಾರ್ದು ಅಂತೇಳಿ ಇವಾಗ ಅದನ್ನು ಹೇಳಿದ್ದೀನಿ ಬರೀ ಒಬ್ಬರೇ ಅಲ್ಲ ನಾವು ಇವಾಗ ನಾವು ಹೇಳಿದೀವಿ ಅವರು ಮಾದೇ ಒಪ್ಪನವರು ಹೇಳಿದೀವಿ ಕೆ ಎಚ್ ಪುನಿಯಪ್ಪ ಅವರು ಇದ್ದಾರೆ ಕರ್ಬಿ ಅವರಾದ್ರೂ ಇನ್ನೂ ಖುಷಿ ಅಂತ ಹೇಳಿದೀವಿ ಪರಮೇಶ್ವರ್ ಸಾಹೇಬ್ ಇನ್ನೂ ಖುಷಿ ಅಂತ ಹೇಳಿದೀವಿ ಯಾಕೆಂದ್ರೆ ಶುದ್ಧದ ಅಂಥ ವಿದ್ವತ್ತಿರ ವ್ಯಕ್ತಿ ಇವರು ಅವರು ಅಸೆಂಬ್ಲಿಯಲ್ಲಿ ಪ್ರಶ್ನೆಗೆ ಉತ್ತರ ಕೊಡುವಾಗ ನೋಡಬೇಕು ಯಾವ ವಿಶ್ವವಿದ್ಯಾಲಯದ ಬೌದ್ಧಿಕ ಪ್ರಾ ಪ್ರಾಧ್ಯಾಪಕರು ಅಷ್ಟು ಚೆನ್ನಾಗಿ ಮಾತಾಡೋರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ಅವರಲ್ಲಿರೋ ಪ್ರಾಮಾಣಿಕತೆ ಅವರಲ್ಲಿರೋ ಪರಿಶುದ್ಧತೆ ಅವರಲ್ಲಿರುವಂಥ ದೂರದೃಷ್ಟಿತ್ವ ಅವರಲ್ಲಿರುವಂಥ ಮಾನವೀಯ ಮೌಲ್ಯಗಳು ಅಂಥ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಮಸ್ಕಾರ ನಮಸ್ಕಾರ